ಸರ್ಕಾರದ ಅನುದಾನಗಳು ಏನು, ಆಮೇಲೆ I D card ಹಾಕ್ಬೇಕು, ಅಲ್ಲಿ bill collector S D C ಯಾರು, ಎಫ್ ಡಿ ಸಿ ಯಾರು, ಏನಾರು ಗೊತ್ತಿದೆಯಲ್ಲ ಪಂಚಾಯತಿನಲ್ಲಿ? ಆ ಮೇಲ್ಗಡೆ ಇತ್ತಾಡ್ರಿ ಅದನ್ನ ಪಂಚಾಯತಿದು. ಇದನ್ನ ಸಿ ಎಸ್ ಹತ್ರ, ಇ ಒ ಹತ್ರ ಇದು ಮಾತಾಡಿ ನೋಡಿ.
ಗ್ರಾಮ ಪಂಚಾಯತಿ ಕಾರ್ಯಾಲಯ ಕುಂದೂರು.
ಸಂಬಂಧಪಟ್ಟ ಪ್ರತಿ ದಾಖಲಾತಿ ಇಲ್ಲಿ ಏನ್ ಅಕ್ರಮ ಆಗಿದೆ ಎಲ್ಲನೂ ತಗ್ತಾನ ಅವ್ನು, ಸಂಬಂಧಪಟ್ಟನ್ ಹೋಗ್ತಾನೆ ಅಷ್ಟೇ. ಭ್ರಷ್ಟ ಹೋದಲ್ಲಿ ಭ್ರಷ್ಟ, ಬಂಡ, ನೀಚ ನೀಚ ಅಂತ ಅನ್ನಿಸ್ಬೇಕು ಇದನ್ನ ನಾವು ಹೇಳಿರಿ. ಇಂಥ ಕೆಲಸ ಅಕ್ರಮ ಎಷ್ಟು ಜನ ಪಬ್ಲಿಕ್ಸು, ಯಾರು ಸಾರ್ವಜನಿಕರು, ಯಾರೋ ಒಬ್ಬ ಸ್ನೇಹಿತರು ಈಗಲೂ ಹೇಳ್ತಿದ್ರು, ಆ ಎಂಥದ್ದು ನಮ್ಮ ಖಾತೆಯಲ್ಲಿ ಯಾರೇ ಅವ್ರು ಬರ್ರಿ ಇಲ್ಲಿ ಕರಿತಿದ್ದಾರೋ ಬರ್ರಿ ಅವ್ರು ಕರೀರಿ, ಬ- ಕರೀರಿ ಅವ್ರನ್ನ ಬರ್ರಿ. ಅದು ಯಾವ್ದೋ ನಿಮ್ದು ಇದ ಇಲ್ಲ ಅಂತ ಯಾಕೆ ಯಾಕೆ ಮಾಡಿಲ್ಲ ಮೇಡಮ್ ಅವ್ರನ್ನ? ಆ ನಿಮ್ದು ಖಾತೆ ಬ- ಕರೀರಿ ಅವ್ರನ್ನ.
ನಮ್ದೇ ಏಳು ವರ್ಷದಿಂದ ಪೋತಿ ಖಾತೆ ಮಾಡಿಲ್ಲ ಇವರು.
ಹಾ ಮತ್ತೆ ಅಲ್ಲ, ಲೈಕ್ ಯಾಕೆ ಮಾಡ್ತಾ ಇಲ್ಲ?
ಅಲ್ಲ, ಅದೇ.
ಬನ್ನಿ ಬನ್ನಿ ಇಲ್ಲಿ ಇವ್ರೆ. ಏ ಏನ್ ನಿಮ್ ಸಮಸ್ಯೆ ಹೇಳ್ರಿ ಇಲ್ಲಿ ಈಗ.
ನಮ್ದು ಹಳೆದೊಂದು ಸೈಟ್ ಇತ್ತು, ಸೈಟ್ ಖಾತೆ ಮಾಡಿಸ್ಕೋಬೇಕಾಗಿತ್ತು.
ಹಾ ಹಾ ಯಾಕೆ ಯಾಕೆ ಮಾಡಿ ಯಾಕೆ ನೀವು ಕೇಳ್ಬೇಕು ಯಾಕೆ ಮಾಡ್ತಾ ಇಲ್ಲ ಅಂತ. ಏನಂತಾರೆ?
ಎಷ್ಟು ದಿವಸ ಆಯ್ತು ನೀವು ಅರ್ಜಿ ಕೊಟ್ಟು?
ಏನು ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದಾರೆ ಅವರು?
ನಾವು ಬರೋಕಿಡ್ದಲ್ಲ ಸುಮಾರು ದಿವಸ ಆಯ್ತು ಸರ್,
ಎಷ್ಟು ದಿವಸ ಆಯಿತು ನೀವು ಕೊಟ್ಟು?
ಅಲ್ಲ ಸರ್, ಏನೋ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದಾರಾ?
ಎಲ್ಲಿ ಮಾಡೇ ಇಲ್ಲ ಒಂದಿಸ್ಲುವೆ.
ಅಲ್ಲ ಅಲ್ಲ, ಎಕ್ಸ್ ನಿರೀಕ್ಷೆ ಮಾಡ್ತಾ ಇದಾರಾ? ದುಡ್ಡು ಕೇಳಿದಾರಾ?
ಅದನ್ನು ಏನು ಕೇಳ್ತಲ್ಲ, ದುಡ್ಡು ಕೂಡ ಏನು ಮಾತಾಡ್ತೇವೆ ಬಿಟ್ಟೆ.
ದುಡ್ಡು ಯಾಕೆ ಕೊಡ್ಬೇಕು? ನಮ್ ಸರ್ಕಾರ ಟ್ಯಾ ನಾವು ಕಟ್ತಾರೆ ಟ್ಯಾಕ್ಸ್ಗೆ ಸರ್ಕಾರ ಇವ್ರಿಗೆ ಎಪ್ಪತ್ತು ಎಂಬತ್ತು ಲಕ್ಷ ಗಟ್ಟಲೆ ಸಂಬಳ ಕೊಡ್ತಾ ಇದೆ.
ಮಾಡ್ಬೇಕಲ್ಲ ಮತ್ತೆ ನಮ್ ಕೆಲಸವ ಎಷ್ಟು ನಾವು ಮಾಡ್ತಾ ಇಲ್ವಲ್ಲ ನಮ್ ಕೆಲಸ ಎಷ್ಟು ದಿವಸ ಕೇಳಿದ್ವಿ ಆಫೀಸಲ್ಲಿ.
ಹಾ ಅದ ಅದನ್ನ ಕೇಳ್ಬೇಕು, ಯಾಕೆ ಮಾಡಿಲ್ಲ ಮೇಡಮ್, ಯಾಕೆ ಯಾಕೆ ಮಾಡಿಲ್ಲ? ಆಮೇಲೆ ನಿಮಗೆ ಮಾಹಿತಿ ಕೊರತೆ ಅಂತ ಹೇಳ್ತೀರಾ
ಹಾ ಮತ್ತೆ ಹಾ ನಾ ಸುಮಾರು ಆರು ತಿಂಗಳು ವರ್ಷದಿಂದ ಬರ್ತಾ ಇದ್ದೀನಿ ಸರ್ ನಾನು.
ತಿಂಗಳಿಂದ ಬರ್ತಾ ಇದೀರಾ? ಎಷ್ಟು ತಿಂಗಳಿಂದ ಬರ್ತಾ ಇದೀರಾ?
ನೋಡಿ, ಆರು ತಿಂಗಳಿಂದ ಬರ್ತಾ ಇದಾರಂತೆ.
ಅಲ್ಲ ಮೇಡಮ್, ನಾಚಿಕೆ ಅಲ್ವಾ ನಿಮ್ಗಳಿಗೆಲ್ಲ, ಅಧಿಕಾರಿಗಳಿಗೆ ನಾಚಿಕೆ ಅಲ್ವಾ?
ಮೂಲ ದಾಖಲೆ ಖರೀದಿ ಪತ್ರ ಐತೆ ಅಂತವ, ಮೂಲ ಖರೀದಿ ಮೂಲ ದಾಖಲೆ ಖರೀದಿ ಪತ್ರ
ಆಗತ್ತಾ ಆಗಲ್ವಾ?
ಅಲ್ಲ, ಇದು
ಐತೆ ನಮ್ಮ ಹತ್ರ.
ಆರಾರು ತಿಂಗಳು ಒಬ್ರು ರೈತರು ಬಂದು ನಿಮ್ಮ ಹತ್ರ ಕು- ಏನು ಕೂಲಿ ಕೆಲ್ಸಕ್ಕೆ
ಆ ಡಾಕ್ಯುಮೆಂಟ್ಸ್ ಮಾಡ್ಕೊಡಕ್ಕೆ ಐತೆ.
ಇದು ಅಕ್ಷಮ್ಯ ರೀ ನೋಡ್ರಿ.
ನಿಂತಿದಾರ ಅವರು? ಹಾ, ಇಲ್ಲ ಊಟ ತಿಂಡಿ ಬಸ್ ಚಾರ್ಜ್ ಏನಾದ್ರು ಕೊಡ್ತೀರಾ?
ಇವರು ಯಾವ ಗ್ರಾಮ ಪಂಚಾಯತ್ ಮೆಂಬರ್ ಅಲ್ಲಿ ಅವ್ರ ಕಡೆಯಿಂದ ಬೇಕಾದ್ರೆ ನಾಲ್ಕು ನಾಲ್ಕು ಜನ ಮಾಡ್ಕೊಡ್ತಾರೆ. ಆಮೇಲೆ ಅಮಾಯಕರು ಏನ್ ಮಾಡೋದು ಹಂಗಾರೆ ಈಗ?
ಅಲ್ಲ ಸರ್, ನಮ್ಮ ಹಕ್ಕು ರೀ, ನಮ್ಮ ಹಕ್ಕು, ನಮ್ಮ ಹಕ್ಕನ್ನ ನೀವು ಮಾಡ್ಕೊಡ್ತಾ ಇಲ್ಲ ಅಂದ್ರೆ ಕೇಳ್ಬೇಕು ಇನ್ನ.
ಹಾ ಹಾ ಇನ್ನು ಅಮಾಯ ಅಮಾಯಕರು ಏನ್ ಮಾಡೋದು?
ಯಾಕೆಂದ್ರೆ ಅದಕ್ಕೆ ನಾನು ಹೇಳ್ತು
ಕೇಳ್ಬೇಕು. ನಮ್ ಬೆಂತೊಟ್ರೆ ಯಾರು ಇರಕ್ಕಲ್ಲ ನಡ್ರಿ, ಹಳೆ ಬಂದು ಹಳಕ್ ಬಂದಿದ್ರಿ. ಕೇಳಕ್ ಯಾರು ಸರಿ, ಕೇಳಕ್ ಯಾರು ಅವ್ರೀಗ?
ಪಿ ಡಿ ಒ ಈಗ ಎರಡು ಪಂಚಾಯತಿ ಪಿ ಡಿ ಒ ಹಾಕಿದಾರಂತೆ ನೋಡ್ರಿ.
ಕೇಳಕ್ ಯಾರು ಇಲ್ಲಿಗ?
ಇಲ್ಲಿ ಈಗ ನಾವು ಇಷ್ಟೊಂದು ಜನ ಅಲ್ಲಿ ಕುಂದೂರಿಂದ ಬಂದಾಗ, ಇಲ್ಲೂ ಬಂದಾಗ, ಒಂದ್ ನಿಮಿಷ, ನಾವು ಕುಂದೂರಿಂದ ಬಂದು ಇಲ್ಲಿಂದ ಬಂದು ಎಲ್ಲಾ ನೋಡಿ ಪಂಚಾಯತಿ ಭೇಟಿ ಕೊಟ್ಟಾಗ ನಮ್ಮ ಆನಂದ್ ಅವರಾಗ್ಲಿ ವೆಂಕಟೇಶ್ ಅವರಾಗ್ಲಿ ಸಿಕ್ಕಾಪಟ್ಟೆ ಸಮಸ್ಯೆ ಇತ್ತು.
ಏನ್ ಅಕ್ರಮ ಬೇರೆ ಯಾರು ಮಾಡ್ಕೊತಾ ಇದೀವ? ನಮ್ಮ ನಮ್ಮ ತಾಸ ನಮ್ಮ ತಪ್ಪಾಯ್ತು ಅಲ್ಲಿ.
ನಾನು ಇವತ್ತು ಬರೋದ್ ಬೇಡ, ಇನ್ನೊಂದಿನ ಹೋಗೋಣ ಅಂದ್ವಿ. ಏನು ನಮ್ಮ ಪ್ರಧಾನ ಕಾರ್ಯದರ್ಶಿಯವರು ಒಂದು ಯಾವ್ದು ಆರ್ ಟಿ ಐನಲ್ಲಿ ಅರ್ಜಿ ಕೊಡ್ಬೇಕು ಅನ್ನೋದು ಬಂದ್ರು. ಇರ್ಲಿ, ನಾನು ಇಷ್ಟೊತ್ತಾದ್ರೂ ನೀವು ಬರ್ತಾ ಇಲ್ವಲ್ಲ ಅಂದಾಗ ಇಲ್ಲಿ ಬಂದಾಗ ಏನಿದು ಇದು ಎಂತದ್ದು ಇದು ಕೊಳಕ್ ಕೊಳಕಾಗೋಗ್ಬಿಟ್ಟಿದೆ ಅನ್ಸುತ್ತು. ಆದ್ರೆ ಇಲ್ಲಿ ನೊಂದವ್ರು ನೊಂದವ್ರೆ, ಯಾರು ಯಾರು ಮರ್ಜಿ ಯಾರು ಇನ್ಫ್ಲೂಯೆನ್ಸರ್ ಕೆಲಸ ಮಾಡ್ತಾ ಇದ್ದಾರೆ ನೀವು ಅಲ್ಲಿ ಯಾರೋ ಗ್ರಾಮ ಪಂಚಾಯತಿ ಅಧ್ಯಕ್ಷ, ಉಪಾಧ್ಯಕ್ಷ ನೋಡಿ ಮೇಡಮ್, ಸಾರ್ವಜನಿಕರು ಓಟ್ ಹಾಕಿ ಅವ್ರನ್ನ ಗೆಲ್ಸಿರೋದು ನಾವು, ನಮ್ಮ ನಮ್ಮ ಸೇವೆ ಮಾಡಿರೋದು ನೀವು. ಯಾವತ್ತೊಬ್ಬ ತಾಳು ಕುಣಿಯೋದಲ್ಲ ಅಲ್ಲ, ಯಾಕೆ ಮತ್ತೆ ಕುಣಿದಿದ್ದೀರಲ್ಲ ಈಗ ಸಾಕ್ಷಿ ಕಾಣ್ತಾ ಇದೆಯಲ್ಲ. ಇವ್ರದ್ದು ಯಾಕೆ ಮಾಡಿಲ್ಲ, ಇವ್ರದ್ದು ಯಾಕೆ ಮಾಡಿಲ್ಲ, ಇನ್ನೊಬ್ರದ್ದು ಯಾಕೆ ಮಾಡಿಲ್ಲ, ಯಾಕೆ ಮಾಡ್ತಾ ಇಲ್ಲ ನೀವು?
ಏನೋ ಅವರು ಪ್ರಶ್ನೆ ಮಾಡ್ತಾರೆ ಅಂತ ಮಾಡಿಲ್ವಾ ನೀವು?
ಅಥವಾ ಏನಾದ್ರು ಮಾಡಬೇಡಿ ಇವ್ರದೆಲ್ಲ ವೆಂಕಟೇಶ್ದು ಆನಂದ್ ಈ ತರ ಇವ್ರ ಎಷ್ಟೇ ನಿಮ್ಮ ಹೆಸರು ಲೋಕೇಶ್ ಅವ್ರದ್ದು ಯಾಕೆ ಮಾಡಬೇಡಿ ಅಂತ ಏನಾದ್ರು ಹೇಳಿದ್ರ ನೋಡಿ ಮೇಡಮ್.
ಹೌದು. ಹಾ.
I D card ಹಾಕಬೇಕು ಮಸ್ಟ್ ಅಂಡ್ should. ಬಂದರು ನೀವು I D card ಇಲ್ಲ ಅಂತೀರಾ ಇಡೀ ಅಂತ ನಮ್ಮ ಡಿ ಸಿ ಸತ್ಯಭಾಮ ಅವರು ಪಾಪ ಒಂದೇ ಒಂದು ಮನವಿ ಕೊಡೋ ಹೊತ್ತಿಗೆ ಇಡೀ ಡಿ ಸಿ ಆಫೀಸಲ್ಲೇ ಆಗ್ತದೆ. ಬನ್ನಿ ಹಾಸನದಲ್ಲಿ.
ನೀವು ಪಂಚಾಯತ್ನಲ್ಲಿ ನೀವು ಯಾವಾಗಲೂ ಬರೋದು ಏನೋ ಒಂಥರ ಇದು ಅತ್ತೆ ಮನೆ ಮಾವು ಮನೆ ಅನ್ನೋ ನಂಗೆ ಸಂಬಳ ತಾಂತ ಇದ್ದೀರಲ್ವಾ? ಒಂದ್ ತಿಂಗಳು ಸಂಬಳ ಕೊಡ್ಲಿಲ್ಲ ಅಂದ್ರೆ ಸರ್ ಮೇ ತಿಂಗ್ಳದ್ ಹಾಕಿಲ್ವಲ್ಲ, ಜೂನ್ದ್ ಹಾಕಿಲ್ವಲ್ಲ ಅಂತೀರ. ಅದೇ ರೀತಿ ಸಾರ್ವಜನಿಕರಿಗೂ ನೂರೆಂಟು ಸಮಸ್ಯೆ ಇರುತ್ತೆ, ಅವ್ರದ್ದೇ ಆದ ಒಂದು ಪ್ರಾಬ್ಲಮ್ ಅಲ್ಲಿ ಇರ್ತಾರೆ. ಈಗ ಬಸ್ ಚಾರ್ಜ್ ಕೊಡ್ತಿದ್ದೀರಾ, ಇವ್ರು ನೋಡಿ ಇವರೇ ಪಾಪ ಮೂರು ವರ್ಷ ಎರಡು ವರ್ಷ ಬರ್ತಾರೆ.
ತೊಗೊಳ್ಳಿ, ಅವ್ರ ಡಾಕ್ಯುಮೆಂಟ್ ತೊಗೊಂಡು ಇವತ್ತು ಮಾಡಿ ಅದನ್ನು.
ಕೊಡಿ
ಸರ್ ಕೊಡಿ ಸರ್, ಡಾಕ್ಯುಮೆಂಟ್ ಕೊಡಿ ಸರ್.
ಆಯ್ತಾ ನೋಡಿ ಮೇಡಮ್, ನೀವು ಪಿ ಡಿ ಒ ಬಿಡಲ್ಲ, ಹಬ್ಬ ಮಾಡ್ಬಿಡ್ತೀವಿ ನಾವು.
ಆಯ್ತು ಸರ್, ಆಯ್ತು.
ನಾವು ಯಾಕೆಂದ್ರೆ ಕೆ ಆರ್ ಎಸ್, ಯಾಕೆಂದ್ರೆ ನಾವು ತಾಳ್ಮೆಯಿಂದ ನಾನು ಬರಬಾರ್ದು ಅಂತ ಕೂತಿದ್ದೆ.
ದಾಖಲಾತಿ ಏನು ಇಲ್ದಂತೆಲ್ಲ ಇದ್ ಮಾಡಿ.
ಆದ್ರೆ ಇಷ್ಟೊಂದು ಅಕ್ರಮ ಇದೆ ಹೇಳ್ರಿ ಪಿ ಡಿ ಒಗೆ, ಪಿ ಡಿ ಒ ಕಟ್ಕಟ್ ನೋಡ್ರಿ ಅಂತ. ನಾವು ಮೊನ್ನೆ ಡಿ ಸಿ ಶುಭ ಕಲ್ಯಾಣ್ ಅವ್ರಿಗೆ ಗೊತ್ತಾಯ್ತಾ, ಎಂಬತ್ತು ಕೋಟಿ ಅಕ್ರಮ ಮಾಡಿರೋ ಹೊತ್ತಿಗೆ ಸರ್ಕಾರ ನಮ್ಗೆ ಸ್ಟ್ರೈಕ್ ಮಾಡಿ ಕೇಸ್ ಹಾಕ್ತಾ ಹೊತ್ತಿಗೆ ಡಿ ಸಿ ಅವ್ರ ಮೇಲೆ ನಾವು ಕೇಸ್ ಮಾಡಿರೋ ಹೊತ್ತಿಗೆ ಈಗ ಅವ್ರನ್ನ ಸರ್ಕಾರನೇ ಎತ್ತಂಗಡಿ ಮಾಡಕ್ ಆದೇಶ ಮಾಡ್ತಾ ಇದೆ. ಅಂಥದ್ರಲ್ಲಿ ನಮಗೆ ಯಾವ ನೋಡಿ ನಾವು ಪ್ರಾಮಾಣಿಕರಿರೋದ್ರಿಂದ ನಾವೇನು ಯಾರದೇ ರೀತಿ ಬೇರೆ ಮಾಡ್ತಾರಲ್ಲ, ದಳದರಿಗೆ ಇಷ್ಟು ಐವತ್ತು ಸಾವಿರದಲ್ಲಿ ಸರ್ ನಿಮ್ಗೆ ಇಪ್ಪತ್ತೈದು ಸಾವಿರ ಸೇರ್ತು, ನಿಮ್ಗೆ ಹದಿನೈದು ಸಾವಿರ ಸೇರ್ತು, ಇವೆಲ್ಲ ನಾವು ಪ್ರಶ್ನೆ ಮಾಡಕ್ ನಿಂತಿದ್ವಿ. ನಮ್ಗೆ ಉತ್ತರ ಸಿಗಬೇಕು, ಇದು ಪಂಚಾಯತಿ ಕ್ಲೀನ್ ಆಗ್ಬೇಕು ಅಷ್ಟೇ. ದಯಮಾಡಿ ಯಾರು ನೊಂದವ್ರೆ ಬೆಂದವ್ರೆ ಸೋತವ್ರು ಬಡವರಿಗೆ ಯಾವುದೇ ಮರ್ಜಿ ಕಾಯ್ದರೆ ನೀವು ಕೆಲಸ ಮಾಡ್ಕೊಡ್ಬೇಕು. ಇದು
ನಾವೊಂದು ಮಾಡಿದ್ವಿ ಸರ್.
ಇಲ್ಲ ಮೇಡಮ್, ಮಾಡಿ ನೋಡಿ ಮಾಡಿದ್ವಿ ಅನ್ಬೇಡ್ರಿ, ತಪ್ಪು ಮಾಡಿ ತಪ್ಪಾಗಿದೆ ನೀವು
ನೀವು ಮಾಡಿದ್ರೆ ಅವ್ರು ಆರು ತಿಂಗಳಿಂದ ಏನಕ್ಕೆ ಬರ್ತಿದ್ರು ಒಂದು ಈ ಸೊತ್ತಿಗೆ?
ನಮ್ದು ಏಳು ವರ್ಷ
ಅಲ್ಲಲ್ಲ ರೀ,
ಹಾಂ,
ಆಯ್ತಲ್ಲ, ಏಳು ವರ್ಷ ಪೋತಿ ಖಾತೆ ಕೊಟ್ಟರೆ ಡಾಕ್ಯುಮೆಂಟ್ ಇಲ್ಲ ಅಂತಿರಲ್ಲ
ತಡಿ ತಡೀರಿ, ತಪ್ಪ ತಪ್ಪಾಗಿದೆ ಅಂದ್ರೆ ಒಪ್ಕೋಬೇಕು.
ಸರಿ ಸರಿ, ಆಯ್ತು ಸರ್, ತಿಳ್ಕೊಂಬಿಡಿ ಸರ್, ಓಕೆ ಸರ್.
ತಪ್ಪಾಗಿದೆ ಸರ್, ಅದು ಮನುಷ್ಯ ತಪ್ಪು ನೋಡಿ ತಪ್ಪು ಮಾಡ್ದಿಲ್ಲ, ಆದ್ರೆ ಇಷ್ಟೊಂದು ತಪ್ಪು ಬೇಕಿರಲಿಲ್ಲ. ಈಗ ಅಷ್ಟು ಬೇಡ, ನಾವು ಮಾಡ್ಕೊಡ್ತೀವಿ, ಎಷ್ಟು ನಾವು ಆಗುತ್ತೆ ಅಂತ ನೀವು ಹೇಳ್ಬೇಕು ಅಷ್ಟೇ ಸರ್. ಮತ್ತೆ ಬರೋಣ, ಇನ್ನೇನು ಟೀಮೇ ಬಂದ್ಬಿಟ್ಟು
ಐದು ವರ್ಷ ಆಯ್ತಲ್ಲ ಸರ್, ಐದು ವರ್ಷ.
ಏನು ಬಿಡಿ ಇನ್ನು.
ನೋಡಿ ನೆಕ್ಸ್ಟ್ ಬರ್ತೀವಿ. ನೆಕ್ಸ್ಟ್ ಬರೋದ್ರೊಳಗೆ ಎಲ್ಲ I D card ಇರಬೇಕು, ಯಾರ್ಯಾರು ಮತ್ತೆ ಇವರೆಲ್ಲ ಇನ್ನೂ ಸಮಸ್ಯೆಗಳು ಯಾರ್ಯಾರ ಇದೆ ಎಲ್ಲ ಹೇಳಿದ್ದಾರೆ. ನೆಕ್ಸ್ಟ್ ಎಲ್ಲ ತಗೊಂಬರ್ತೀವಿ. ಪಿ ಡಿ ಇದ್ದಿದ್ರೆ ಸರಿಯಾಗೋದು ಆಗ್ಲಿ, ಏನು ಪ್ರಾಬ್ಲಮ್ ಇಲ್ಲ, ನಮಗೇನೇನು ದೂರ ಅಲ್ಲ. ಬಂದ್ಬಿಟ್ಟು ಸರ್ ಇದು ವ್ಯವಸ್ಥೆ ಕ್ಲಿಯರ್ ಆದ ತನಕ ಪಂಚಾಯತಿ ಕ್ಲೀನ್ ಆಗ್ಬೇಕು ಅಷ್ಟೇ. ಧನ್ಯವಾದಗಳು.
ಸರ್, ಪಿ ಡಿ ಒ ಒಬ್ರು ಅಲ್ಲಿದ್ದೀವಿ ಅಂತಾರೆ ಸತ್ತನಹಳ್ಳಿಲಿ.
ಬಿಡಿ ಸರ್ ನಾವು.